ಯಾರವ ಇವು? ಯಾವೂರವಣ? ಯಾವೂರವು? ಕಾಸೂರು. ಏನ್ ಹೇಳ್ತಿದ್ರ? ಎಪ್ಪತ್ತಾರು. ಎಷ್ಟು ಎರಡಲ್ಲಾಗ್ಯಾವ?
ಅಲ್ಲ ಇಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. ಆರಂಭ ಎಲ್ಲ ಮಾಡವೆ, ಗಾಡಿನೇ ಹೊಡೆದವೆ. ನಿಮ್ಮ ಹೆಸರು? ನಿಮ್ಮ ಹೆಸರು? ಮಂಜೇಗೌಡ. ಫೋನ್ ನಂಬರ್ ಹೇಳಿ.
Seven two double two seven two zero four double eight double two seven five.
Seven two seven two zero four double eight double two seven five. ಯಾರವಣ?
ನೋಡಿ, ಹೊರ್ಕೊಳ್ಳಿ ಹೊರ್ಕೊಳ್ಳಿ.
ನಿಮ್ಮವ?
ಹ್ಮ್ ಕುಪ್ಪೆ.
ಯಾವೂರವ? ಕುಕ್ಕೆ ಸುಬ್ರಹ್ಮಣ್ಯ.
ಇಪ್ಪತ್ತಾರುವರೆ ಬರಲ್ಲ ಬಿಡೋಣ.
ಇಲ್ಲ ಅಣ್ಣ, ನಾನು ಕೊಡಲ್ಲ ಕೊಡಲ್ಲ, ನಾನ್ ಕೊಡಕಣ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಹೇಳಲ್ಲ ಕೊಡಲ್ಲ. ನಾನೇ ಮತ್ತೆ ಇಸ್ಕೊಂಡು ಕೊಡಲ್ಲ ಅಂತ. ಹೋಗಪ್ಪ, ಬೇರೆ ಕಡೆ ನೋಡಿ ಇಟ್ಕೊಳಪ್ಪ. ನಾವೇನು ಇದ್ ಮಾಡಲ್ಲ. ಅವ್ರಿಗೆ ದುಡ್ಡು ಜಾಸ್ತಿ,
ಹಿಂಗೆ ಮೂವತ್ ಸಾವಿರ ಆಗೋದೆ ಬರೋಕೆ ನನ್ಗೆ.
ದುಡ್ಡು ಜಾಸ್ತಿ ಕಣ ಅವ್ರಿಗೆ.
ಏನ್ ಹೇಳ್ತಿದ್ರ?
ಹಾ, ಅವು ಇಪ್ಪತ್ತ ಅರವತ್ತೈದು ಹೇಳ್ತಾರೆ ಕಣ.
ಅರವತ್ತೈದು. ನಿಮ್ಮ ಹೆಸರು?
ಅವ್ನು ಚೆನ್ನಪ್ಪ.
ಚೆನ್ನಪ್ಪ. ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ, ಅಲ್ಲ ಆಗಿಲ್ಲ.
ಏನ್ ವಿಡಿಯೋ?
ಯೂಟ್ಯೂಬ್. ಇವ್ಯಾರವ ಇವು?
ಒಂದು ಒಂಟಿ ಬೀಳ್ತದೆ.
ಯಾರವಣ ಇವು?
ನೋಡು, ಯಾರೈತೆ ಒಂದ ಇಪ್ಪತ್ತೇಳು ಕೆಲಸ ಮಾಡ್ತಾ ಇದ್ದ, ಕೊಡ್ತಾ ಇಲ್ಲ ಅವ್ರು. ಒಂಟಿ ಒಂಟಿ ಬೀಳ್ತದೆ ಅಂತ.
ನಿಮ್ಮವರಣ?
ಅಲ್ಲ.
ಅಣ್ಣ ಯಾವೂರವಣ?
ಏನ್ ಹೇಳ್ತಾ ಇದ್ದೀರಪ್ಪ?
ಒಂದು ಇಪ್ಪತ್ತು. ಯಾವೂರು? ಯಾವೂರು?
ಶಿವನಹಳ್ಳಿ.
ಶಿವನಹಳ್ಳಿ. ಎಲ್ಲಿ?
ಇಲ್ಲಿ ಬೆಳ್ಳೂರ್ ಹತ್ರ.
ಬೆಳ್ಳೂರ್ ಹತ್ರ ಶಿವನಹಳ್ಳಿ. ಇನ್ನೂ ಅಲ್ಲಿ ಮಾಡಿಲ್ಲ. ಆರಂಭ ಎಲ್ಲ ಮಾಡ್ಯಾವ. ನಿಮ್ಮ ಹೆಸರು?
ಜಯರಾಮ್ ಅಂತ.
ಜಯರಾಮ್. ಫೋನ್ ನಂಬರ್ ಹೇಳಿ.
Eight one zero five eight three nine five three seven.
Eight one zero five eight three nine five three seven. ಬಾಯಣ್ಣಲ್ಲಿ ಯಾವ ರವಣ?
ಕೊಡ್ರಿ, ಇಲ್ಲೇ ವಿಡಿಯೋ ಮಾಡ್ತಾ ಇದ್ರಲ್ಲ, ಕೆ ಜಿ ಟೆಂಪಲ್ ಮಾಡಿದ್ರಿ.
ಅಣ್ಣ ಯಾವ ರವಣ ಕರುಗಳು?
ನಾವು ಮಂಡ್ಯ.
ಮಂಡ್ಯ. ಎರಡು ನಿಮ್ಮವೇನಾ?
ಹಾ.
ಏನ್ ಹೇಳ್ತಿದ್ರ?
ಅಣ್ಣ, ಇವು ಮೂವತ್ತ ನಾಲ್ಕು ಆಯ್ತು.
ಒಂದ ಜೊತೆನಾ?
ಜೊತೆ.
ಜೊತೆ ಮೂವತ್ನಾಲ್ಕು. ವರಿ ಕರುಗಳು.
ಹೋರಿಗರುಗಳು.
ನಿಮ್ಮ ಹೆಸರು?
ಬೋರೇಗೌಡರು.
ಬೋರೇಗೌಡ್ರು. ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು.
ಬನ್ನಿ ಗೌಡ್ರೆ, ಹೊಡ್ಕಳಿ.
ಅಣ್ಣ ಯಾವರವ?
ಇವ್ ಹೊಡ್ಕಳಿ, ಇವ ಇವ.
ಇವ್ಯಾವರ? ಯಾರು ಇವು?
ಅವು ನಾಮಲ್ಲ.
ನಾಗಮಂಗ್ಲ. ಏನಾಯ್ತವ್ರೆ?
ಅವಕ್ಕೆ ಎಪ್ಪತ್ತು
ಎಪ್ಪತ್ತು.
ಎಪ್ಪತ್ತು ಹೇಳ್ತಾವೆ.
ಎಪ್ಪತ್ತು. ಏನು ಒಂದು ವರ್ಷವ?
ಹಾ,
ಇನ್ನೂ ಒಂದು ವರ್ಷ ಆಗಿಲ್ಲ ಅಲ್ವಾ?
ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಎಪ್ಪತ್ತು ಸಾವಿರ ಹೇಳ್ತಾವ್ರೆ.
ಹಾ, ಎಪ್ಪತ್ತು. ಇವು ನೋಡಿ ವಾದ.
ಇವು ಯಾವರವು?
ಇವು ನಮ್ಮೂರವೇ. ಇವು ನಾಮಲ್ಲ. ನಲವತ್ತೈದು ಸಾವಿರ, ನಲವತ್ತೈದು.
ನಾಗಮಂಗ್ಲ. ನಲವತ್ತೈದು ಆಯ್ತಿದ್ರ ಆಗೋದ್ವಾ?
ಅದು ವ್ಯಾಪಾರ ನಲವತ್ತೈದು.
ಯಾವೂರವ್ರಿಗೆ?
ಅವು ಮಗನಳ್ಳಿ.
ಹಾ ಹಾ. ಅಣ್ಣ ನಿಮ್ಮವ? ನಿಮ್ಮವಲ್ವಾ? ನಿಮ್ಮವಣ್ಣ? ಯಾವೂರವು?
ಬೆಳ್ಳೂರು.
ಬೆಳ್ಳೂರು. ಏನ್ ಹೇಳ್ತಿದ್ರ?
ಮೂವತ್ತೆಂಟು.
ಮೂವತ್ತ ಎಂಟು. ಇನ್ನು ಒಂದು ವರ್ಷ ಆಗಿಲ್ಲ ಅಲ್ವಾ? ನಿಮ್ಮ ಹೆಸರು? ಶಂಕರಪ್ಪ. ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸ್ವಲ್ಪ.
ಎಲ್ಲ ಸಂತೆ. Jodagatte, K G temple, Channarayapatna. Phone number ಐತಾ? ಫೋನ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಆರು
ಒಂಬತ್ತು ಆರು ಸೊನ್ನೆ ಆರು
ಸೊನ್ನೆ ಆರು ಒಂದು ಮೂರು ಏಳು ಒಂಬತ್ತು ಎಂಟು ಐದು.
ಒಂದು ಮೂರು ಏಳು ಒಂಬತ್ತು ಎಂಟು ಐದು. ಯಾರನ್ನ ಬೇಕಾದ್ರೆ ಫೋನ್ ಮಾಡ್ತಾರೆ. ಅಣ್ಣ ಯಾವರವು?
ತೊಳಲಿ ತೊಳಲಿ.
ಕೊಳಲಿ. ಎಲ್ಲಿ?
ನಾಗಮಂಗಲ ತೊಳಲಿ.
ನಾಗಮಂಗ್ಲ ಹತ್ರ ಕೊಳಲಿ. ಏನ್ ಹೇಳ್ತಿದ್ರ?
ಅರವತ್ತೈದು ಸಾವಿರ.
ಅರವತ್ತೈದು. ಒಂದು ವರ್ಷ ಆಗ್ಯಾವ? ಸಾಕಿರೋದು ವ್ಯಾಪಾರನ?
ಸಾಕು.
ಸಾಕಿರೋದು. ನಿಮ್ಮ ಹೆಸರು? ಪ್ರಜ್ವಲ್. ಫೋನ್ ನಂಬರ್ ಹೇಳಿ.
Eight nine seven zero six three five nine eight zero.
Eight nine seven zero six three five nine eight zero. ಯಜಮಾನ್ರ, ಇವು ಯಾವರವು?
ಯಾವ ಕಾಡ್ಸಕ್ಕೆ ಹೇಳಿ.
ಕಾಟ್ಶೆಟ್ಟಳ್ಳಿ.
ಹಾ, ಅಲ್ಲಿ ಬರ್ಕೋ ಹೇಳಿ, ಕೆರೆ ಇದೆ.
ಎಲ್ಲಿ? ಹಾ, ಏನ್ ಹೇಳ್ತಿದ್ರ?
ಹಾ, ಅದು ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು.
ಹಾ,
ಇನ್ನು ಅಲ್ಲಿ ಮಾಡಿಲ್ಲ.
ಇಲ್ಲ ಇಲ್ಲ,
ನಿಮ್ಮ ಹೆಸರು?
ನರ್ಸಯ್ಯ.
ನರ್ಸಯ್ಯ. ಸಾಕಿರೋದು ವ್ಯಾಪಾರನ?
ಸಾಕಲ್ಲಿ ಹೊಡ್ಕೊಬಂದಿದ್ದೀವಿ ಬಾರ.
ಸಾಕಿರೋದು ಮಾರಕ್ ಹೊಡ್ಕೊಂಬಂದಿದ್ದೀರ.
ಯಾವರವ?
ಲಕ್ಷ್ಮೀಪುರ ಬೆಳ್ಳೂರ್ ಹತ್ರ.
ಲಕ್ಷ್ಮೀಪುರ ಬೆಳ್ಳೂರು. ಏನ್ ಹೇಳ್ತಿದ್ರ?
ನಾವು ಐವತ್ತೆಂಟು ಸಾವಿರ ಹೇಳ್ತೀವಿ.
ಐವತ್ತೆಂಟು. ಸಾಕಿರೋದು ವ್ಯಾಪಾರನ?
ಏ ಕರಿತಾರ ನೋಡಿಲ್ಲ, ಅಲ್ಲಿ ಯಾವ ವಿಡಿಯೋ ಮಾಡ್ಬೇಕಂತ ಅಲ್ಲಿ ಹೋಗಿ.
ಸಾಕಿರೋದು ವ್ಯಾಪಾರನ?
ಹಾ, ವ್ಯಾಪಾರ.
ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವ್ ಇದೊಂದೇ ಸಂತೆ ಅಣ್ಣ.
ಒಂದೇ. ನಿಮ್ಮ ಹೆಸರು?
ಚೇತನ್.
ಚೇತನ್. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬೇಡ ಸುನಿಗೆ, ಫೋನ್ ಬರ್ತಾ ಜಾಸ್ತಿ.
ಬೇಡವಾ?
ಫೋನ್ ನಂಬರ್ ಬೇಡ.
ಯಾವರವ ಕರ್ಗಳು?
ಹಾ, ಚೆನ್ನಾಪುರ.
ಯಾವರವ? ಚೆನ್ನಾಪುರ. ಎಲ್ಲಿ?
ರಂಗನ ಭಾಗ, ರಂಗನ ಭಾಗ, ರಂಗನ ಭಾಗ, ನಾಮಂಗಲ ತಾಲೂಕು.
ಹಾ, ನಾಗಮಂಗ್ಲ.
ಹಾ
ನಾಗಮಂಗ್ಲ. ಏನ್ ಹೇಳ್ತಿದ್ದೀರಾ ವ್ಯಾಪಾರ?
ಹಾ, ವ್ಯಾಪಾರ ಐವತ್ತೈದು.
ಐವತ್ತೈದು. ಸಾಕಿರೋದು ವ್ಯಾಪಾರನ?
ಬಂದ್ರವು ನಾವು ಕನಕಪುರ ಕಡೆ.
ತಂದಿರವ? ತಂದಿದ್ರ ಕನಕಪುರದ.
ಬಿಡುಗಡೆ ಕಾಸು ಕೊಟ್ಟೇನೆ.
ಇವ ನಿಮ್ಮವನಣ್ಣ? ಯಾವೂರವ?
ನಾಗಮಂಗ್ಲ.
ನಾಗಮಂಗ್ಲ. ಏನ್ ಹೇಳ್ತಿದ್ರ?
ಐವತ್ತೈದು.
ಐವತ್ತೈದು. ಇನ್ನು ಒಂದ್ ವರ್ಷ ಆಗ್ಯಾವ?
ಹಾ, ಒಂದ್ ವರ್ಷ ಆಗಿದೆ.
ಅಣ್ಣ ಯಾವೂರವಣ್ಣ? ಹಾ, ಹೊಳೆ ನರಸೀಪುರ.
ನರಸೀಪುರ.
ಏನ್ ಹೇಳ್ತಿದ್ರ?
ಐವತ್ತೈದು.
ಐವತ್ತೈದು.
ಹೋಗ್ ಚಪ್ಪಲಿ ಬೇಡ.
ಅಣ್ಣ ಕರ್ಗಳು ಯಾವೂರವ?
ಇವು ಲಗ್ಲಹಳ್ಳಿ.
ಲಕ್ನಹಳ್ಳಿ.
ಲಗ್ಲಹಳ್ಳಿ,
ಲಕ್ನಹಳ್ಳಿ ಎಲ್ಲಿ?
ನರಸೀಪುರ ತಾಲೂಕು.
ಹೊಳೆ ನರಸೀಪುರ. ಏನ್ ಹೇಳ್ತಿದ್ರ?
ನಲವತ್ತೆಂಟು.
ನಲವತ್ತ ಎಂಟು. ಇನ್ನೊಂದು ವರ್ಷ ಆಗ್ಯಾವ?
ಹಾ, ವರ್ಷ ಆಗವೆ.
ನಿಮ್ಮ ಹೆಸರು?
ಶಿವಲಿಂಗ ಅಂತ.
ಶಿವಲಿಂಗು. ಫೋನ್ ನಂಬರ್ ಆಯ್ತಾ?
ಹಾ, eight nine seven zero three seven four three zero zero three.
ಹೇಳಿ. Eight nine seven zero three seven four three zero three. ಕರ್ಗಳು ಯಾವೂರವಣ?
ಕಲ್ಲಳ್ಳಿ, ಕಲ್ಲೂರ್ ಹತ್ರ.
ಕಲ್ಲಹಳ್ಳಿ, ಕಲ್ಲೂರ್ ಹತ್ರ. ಏನ್ ಹೇಳ್ತಿದ್ರ?
ಐವತ್ತೆಂಟು.
ಮೂರರಿಂದನಾ?
ಹ್ಮ್,
ಎಲ್ಲ ಹೋರಿ ಕರುಗಳು ಹಸಿನ ಕರುಗಳು?
ಇವೆರಡು ವಾರಿ ಕರುಗಳು, ಅದೊಂದು ಕಟ್ಸು.
ಅದ್ ಕಟ್ಸು, ಇದು ಇದು ಹೋರಿ ಕರ. ಎಷ್ಟು ಒಂದ್ ವರ್ಷದ ಮೇಲಾಗ್ಯಾವ?
ವರ್ಷ ಆಗಿರ್ಬೇಕು.
ಒಂದ್ ವರ್ಷ ಆಗೈತೆ. ಸಾಕಿರೋದ ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಇಲ್ಲಿ ಜೋಳಗಟ್ಟೆ, ಕೆ ಟೆಂಪಲ್, ಚನ್ನರಾಯಪಟ್ಟಣ, ಕಲ್ಡಾಳು.
ಹಾ ಹಾ ಚನ್ ಚನ್ನರಾಯಪಟ್ಟಣ, ಕರಡಾಳು.
ದೊಡ್ಡ ವ್ಯಾಪಾರಸ್ಥ ಅವ್ನ ಕಲ್ಲಳ್ಳಿಗೆ.
ಹಾ ಹಾ ಫೋನ್ ನಂಬರ್ ಹೇಳಿ.
Seven zero double two zero two five six double four.
Seven zero double two zero two five six double four.
ಏಯ್.
ಅಣ್ಣ, ಯಾವೂರವಣ?
ಒಳನರ್ಸಿ.
ಹೊಳೆ ನರಸೀಪುರ. ಏನ್ ಹೇಳ್ತಿದ್ರ?
ಇದು ತೊಂಬತ್ತು.
ತೊಂಬತ್ತು. ಇನ್ನೂ ಅಲ್ಲಾಗಿಲ್ಲ. ಕೆಲಸ ಎಲ್ಲ ಮಾಡ್ಯಾವ?
ಹ್ಮ್.
ಸಾಕಿರೋದು ವ್ಯಾಪಾರನ?
ಸಾಕು.
ಸಾಕಿರೋದು. ನಿಮ್ಮ ಹೆಸರು?
ರವಿ.
ರವಿ. ಫೋನ್ ನಂಬರ್ ಹೇಳಿ.
Seven three four nine two double three six double one.
Seven three four nine two double three six double one. ಯಾರನ್ನ ಬೇಕು ಅಂದ್ರೆ ಫೋನ್ ಮಾಡ್ತಾರೆ.